ಕಾದಂಬರಿಗಳನ್ನ ಸಿನಿಮಾ ತೆಗೆದು ಮಾಡಿದಾಗ ಅದು ಎಷ್ಟರ ಮಟ್ಟಿಗೆ ಒಬ್ಬ ಲೇಖಕನಿಗೆ ಅಥವಾ ಲೇಖಕಿಗೋ ತೃಪ್ತಿ ಕೊಡುತ್ತೆ ಸಿನಿಮಾ ನೋಡಿದಾಗ?
ತೃಪ್ತಿ ಖಂಡಿತ ಕೊಡಲ್ಲ. ಯಾಕೆಂದರೆ 150 ಪುಟದ ಒಂದು ಅಥವಾ 200 ಪುಟದ ಕಾದಂಬರಿ ನಾವು 2.5 ಗಂಟೆಗೆ ಅಳವಡಿಸೋದು ಭಾಳ ಕಷ್ಟ ಇದೆ.
ಕಷ್ಟ ಇದೆ
ಬುಕ್ಕಲ್ಲಿ ತುಂಬ ಸುಲಭವಾಗಿ ಬೇರೆ ಒಂದು ಹೆಸರಿಟ್ಬಿಟ್ಟು ಮಾಡಿಬಿಡ್ಬೋದು, ಬಟ್ ಆ ಸಿನಿಮಾದಲ್ಲಿ ಮಾಡೋದು ಕಷ್ಟ ಇದೆ. Sometimes wrong choice of actors ಅಂತಲೂ ಅನ್ಸೋದು, but everybody has justified their roles. So ಹಾಗಾಗಿ ಬೆಸಿಗೆ ಇಷ್ಟ ಆಯಿತು.
ನೂರೊಂದು ನೂರೊಂದು ನೆನಪು.
ಸರ್. ಕಾದಂಬರಿಗಳನ್ನ ಅವಾಗ ಸಿನಿಮಾ ಮಾಡೋರು ಸರ್, ಕೆಲವು ಧಾರಾವಾಹಿಗಳು ಆಗಿದೆ. ಸೊ ಕಾದಂಬರಿಗಳು ಸಿನಿಮಾ ಆಗೋದು ನಿಮ್ಮ ಪ್ರಕಾರ ಎಷ್ಟು ಚಾಲೆಂಜು ಸರ್? ಅಂದರೆ ಇವಾಗ ಆಲ್ವೇಸ್ ರೈಟರ್ಸ್, ಇವಾಗ ನಾನೇ ಒಂದು ಕತೆ ಬರೆದಿರ್ತೀನಿ ಅಂತ ಇಟ್ಕೊಳ್ಳಿ, ಅದು ನಾನು ಕಾದಂಬರಿಗಾರರು ಅಥವಾ ಕಾದಂಬರಿಗಾತಿ ಅಂತ ಹೇಳ್ತಲ್ಲ, ಜನರಲ್ ನಾನೇ ಏನೋ ಒಂದು ಕತೆ ಬರೆದಿರ್ತೀನಿ, ಯಾರೋ ಇನ್ನೊಬ್ಬಗೆ ಸಿನಿಮಾ ಮಾಡೋಕ್ಕೆ ಕೊಡ್ತೀನಿ, ಅವ್ರು ಎಷ್ಟೇ ಚೆನ್ನಾಗಿ ಮಾಡಿದ್ರು ನಾನು ಅದ್ರಲ್ಲಿ ತಪ್ಪು ಹುಡುಕ್ತಾನೆ ಇರ್ತೀನಿ. ನಮ್ಮ ಮಕ್ಕಳನ್ನ ನಾವು ಎಲ್ಲ ಊರಿಗೆ ಹೋಗ್ತಿದ್ವಿ, ಬೇರೆಯವ್ರ ಮನೇಲಿ ಬಿಟ್ಟಾಗ ಅವ್ರು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ನಮಗೊಂದು ಸಣ್ಣ ಪುಟ್ಟ ಒಂದು ತಪ್ಪು ಕಾಣಿಸ್ತಾನೆ ಇರುತ್ತೆ. ಹಾಗಾಗಿ ನೀವು ಒಬ್ಬರು ಬರಹಗಾರ ಆಗಿರೋದ್ರಿಂದ ಈ ಪ್ರಶ್ನೆ, ಕಾದಂಬರಿಗಳನ್ನ ಸಿನಿಮಾ ತೆಗೆದು ಮಾಡಿದಾಗ ಅದು ಎಷ್ಟರ ಮಟ್ಟಿಗೆ ಒಬ್ಬ ಲೇಖಕನಿಗೆ ಅಥವಾ ಲೇಖಕಿಗೋ ತೃಪ್ತಿ ಕೊಡುತ್ತೆ ಸಿನಿಮಾ ನೋಡಿದಾಗ?
ತೃಪ್ತಿ ಖಂಡಿತ ಕೊಡಲ್ಲ. ಯಾಕೆಂದರೆ ಕಾದಂಬರಿ ಯಾರೋ ಒಬ್ಬರು ಒಂದ್ಸಲಕ್ಕೆ ಓದ್ತೀರ, ಅಂದರೆ ಇಬ್ಬರು ಓದಲ್ಲ. ಸಾಮಾನ್ಯ ಏನಾಗುತ್ತೆ, ಯಾರೋ ಒಬ್ರು ಕೈನಲ್ಲಿ ಇರುತ್ತೆ ಪುಸ್ತಕ, ಅವರದೇ ಆದ ಕಲ್ಪನೆ ಇಟ್ಕೊಂಡು ಒಂದು ಓದ್ತಾರೆ, ಅಥವಾ ಒಂದು ಕಾದಂಬರಿಕಾರ ಬರೆಯುವಾಗಲೂ ಏನೋ ಒಂದು ಕಲ್ಪನೆ ಇಟ್ಕೊಂಡಿರ್ತಾನೆ. ನಿಜ ಹೇಳ್ತೀನಿ, ನಾನು ಬೆಸುಗೆ ನೋಡೇ ಇರಲಿಲ್ಲ. ಯಾಕೆಂದರೆ ಕಾದಂಬರಿ ಥರ ಇಲ್ಲ ಅಂತ ನೋಡೇ ಇರಲಿಲ್ಲ ನಾನು ಯಾವಾಗಲೂ.
ನೋಡೇ ಇರಲಿಲ್ಲ,
ಆಮೇಲೆ ಯಾವಾಗಲೂ ತುಂಬ ವರ್ಷ ಆದಮೇಲೆ ಯೂಟ್ಯೂಬಲ್ಲಿ ನೋಡಿದೆ, ಕೆಲವು ಕ್ಯಾರೆಕ್ಟರ್ ಇಲ್ಲ ಅದರಲ್ಲಿ ಅಂತ. ಯಾಕೆ ಆಮೇಲೆ ನಿಧಾನಕ್ಕೆ ಅನ್ನಿಸ್ತು, ಒಂದು 150 ಪುಟದ ಒಂದು ಅಥವಾ 200 ಪುಟದ ಕಾದಂಬರಿ ನಾವು 2.5 ಗಂಟೆಗೆ ಅಳವಡಿಸೋದು ಭಾಳ ಕಷ್ಟ ಇದೆ.
ಕಷ್ಟ ಇದೆ.
ಅದಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ಗೊತ್ತೇ. ಯಾಕೆಂದರೆ ನನಗೆ ತುಂಬ ಹತ್ತಿರಕ್ಕೆ ಬಂದಿರೋದು ತಬ್ಬಲಿ ನೀನಾದೆ ಮಗನೇ ಬಂತು ಭೈರಪ್ಪ ಅವ್ರದ್ದು. ಯಾಕೆಂದರೆ ಅದು ಕರೆಕ್ಟಾಗಿ ಹೆಚ್ಚು ಕಡಿಮೆ ಹಾಗೆ ಇದೆ ಅದು. ಬಟ್ ಸುಮಾರೆಲ್ಲ ಬಂದಿದೆ. ಆಮೇಲೆ ಬೆಸಿಗೆ ಅನ್ನಿಸ್ತು, ಪರವಾಗಿಲ್ಲ ಇಷ್ಟಾರು ಮಾಡಿದಾರಲ್ಲ. Sometimes wrong choice of actors ಅಂತಲೂ ಅನ್ಸೋದು, but everybody has justified their roles. So ಹಾಗಾಗಿ ಬೆಸಿಗೆ ಇಷ್ಟ ಆಯಿತು. ನಾನು ಕಪ್ಪು ಕೊಳ ನೋಡಿಲ್ಲ, ನಿಲುಕದ ನಕ್ಷತ್ರನೂ ನೋಡಿಲ್ಲ.
ನೋಡಿಲ್ಲ.
ಅದು ಸ್ವಲ್ಪ ದೂರ ನೋಡಿದೆ, ಆಮೇಲೇನೂ ಆಗಲಿಲ್ಲ. ನನಗೆ ನಿಲುಕದ ನಕ್ಷತ್ರ ನಿಜವಾಗ್ಲೂ ಚಾಲೆಂಜ್ ಅನಿಸುತ್ತೆ. ಯಾಕೆಂದರೆ ಕಥೆನಲ್ಲಿ ಸುಲಭವಾಗಿ ಮುಚ್ಚಿಡ್ಬೋದಿತ್ತು ಅವರು, ಅವನು ಯಾರು ಇವನು ಯಾರು ಅಂತ. ಇಲ್ಲಿ ಅನಂತ್ನಾಗ್ ಒಬ್ಬನೇ ಎರಡು ಕಡೆನೂ ಹೇಗಿರಕ್ಕೆ ಸಾಧ್ಯ ಗೊತ್ತಿಲ್ಲ ನನಗೆ. ಅದು ಪ್ರಾಬ್ಲಿ ಅದು ಅವರ ಇಮ್ಯಾಜಿನೇಷನ್ಗೆ ಬಿಟ್ಟಿದ್ದದು. ಯಾಕೆಂದರೆ ಬುಕ್ಕಲ್ಲಿ ತುಂಬ ಸುಲಭವಾಗಿ ಬೇರೆ ಒಂದು ಹೆಸರಿಟ್ಬಿಟ್ಟು ಮಾಡಿಬಿಡ್ಬೋದು, ಬಟ್ ಆ ಸಿನಿಮಾದಲ್ಲಿ ಮಾಡೋದು ಕಷ್ಟ ಇದೆ.
ಅಶ್ವಿನಿ ಮೇಡಮ್ ಅವರ ಬರವಣಿಗೆನಲ್ಲಿ ನಿಮಗೆ ತುಂಬ ಖುಷಿ ಕೊಡ್ತಾ ಇದ್ದಂಥ ಅಂಶ ಏನು?
ಅವರ ಏನಂದ್ಲಿ, ಅವರ ಘಟನೆಗಳ ಆಯ್ಕೆ, ಸುಲಲಿತ ಸಂಭಾಷಣೆ, ಆಮೇಲೆ ತುಂಬ ಒಳ್ಳೆಯ ಇದು ಘಟನೆಗಳು. ಅಂದರೆ ನಾವು ಇದನ್ನು ನೋಡಿದೀವಲ್ಲ, ನಮಗೂ ಇಂಥದ್ದೆಲ್ಲ ನೋಡಿದ್ದು ರೂಢಿ ಇದೆಯಲ್ಲ, ಎಲ್ಲೋ ನೋಡಿದೀವಲ್ಲ ಅಂತ ಅನ್ಸೋಂಥ ಘಟನೆಗಳು ತುಂಬ ಇಷ್ಟ ಆಗತ್ತದು.
ಓಕೆ, ಒಂದು ಸಾಮಾನ್ಯವಾಗಿ ಇವಾಗ ನಿಮಗೆ ನೀವು ಚರ್ಚೆ ಮಾಡಬೇಕಾದ್ರೆ ಅಥವಾ ನಿಮಗೆ ಗೊತ್ತಿದ್ರೆ, ಇವಾಗ ಅಶ್ವಿನಿ ಮೇಡಮ್ ಹತ್ರ ಮಾತಾಡಬೇಕಾದ್ರೆ ಯಾವ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಮುಂಚೆ ಏನು ವಿಚಾರ ಅವ್ರ ತಲೆ ಒಳಗಡೆ ಹೋಗಿರೋದಂತ, ಹೆಂಗೆ how she use to start?
ಅವರು ಇದನ್ನು ಆಯ್ಕೆ ಮಾಡ್ಕೊಂಡು ನಿಧಾನಕ್ಕೆ ಬರೆಯೋರಂತೆ. ಅದು ನನಗೆ ಗೊತ್ತಿರೋ ಹಂಗೆ ಅವರು ಒಂದು ಮೂಲೆಯಲ್ಲಿ ಕೂತ್ಕೊಂಡು ರೊಟ್ಟಿನಲ್ಲಿ ಇಟ್ಕೊಂಡು ಪೆನ್ನಲ್ಲಿ ಬರೆಯೋರಂತೆ. ಅದೇ ಫೋಟೋ ಎಲ್ಲ ಇದೆ ನಿಮ್ಮ ಹತ್ರ ಅದು.
ಹಾಂ,
ಸೊ ಅವರು ಕೆಲವು ಘಟನೆಗಳು ಬಂದ ಮೇಲೆ ಅದ್ರ ಮೇಲೆ ಅದನ್ನ ಬೆಳೆಸ್ತಾ ಹೋಗೋರು ಕಾದಂಬರಿನ. ಆ್ಯಂಡ್ ಅವರು ಇನ್ನೂ ಒಂದು ಮಾಡಿದ್ದಾರೆ, ಅದನ್ನ ಓಪನ್ ಆಗಿ ಹೇಳೂ ಇದ್ದಾರೆ. ಕಪ್ಪು ಕೊಳನ ಅವರು ಒಂದು ಇಂಗ್ಲೀಷ್ ನಾವೆಲ್ ಅದು, ಡೆನಿಸ್ ರಾಬಿನ್ಸ್ದು, ಅದನ್ನು ಅಳವಡಿಸಿದ್ದಾರೆ.
ಓಹೋ,
ಯಾರೋ ಕೇಳಿದ್ರಂತೆ, ಯಾಕೆ ನೀನು ಅದನ್ನು ಮಾಡ್ತೀಯಾ, ನೀನೇ ಸ್ವಂತ ಬರೆಯೋಕೆ ನಿಂಗೆ ಶಕ್ತಿ ಇದೆಯಲ್ಲ ಅಂದರೆ, ನಾನೇನೋ ಇಂಗ್ಲೀಷ್ ಓದಬಲ್ಲೆ, ಬಟ್ ಅವ್ರು ಕೆಲವ್ರಿಗೆಲ್ಲ ಓದೋಕೆ ಬರಲ್ವಲ್ಲ, ಅವ್ರಿಗಾರು ಇದು ಗೊತ್ತಾಗಲಿ ಇಂಥ ಕಥೆ ಇದೆ ಅಂತ. Kappu Kola is based on an English novel ಬರ್ದಿದ್ದಾರೆ ಅವರೇ, ಅದನ್ನು ಮುನ್ನುಡಿಲೇ ಬರ್ದಿದ್ದಾರೆ.
English novel. ನಿಮ್ಮ ಅವರ ಆ ಒಂದು ಜರ್ನಿನಲ್ಲಿ ಕೆಲವು ಮೆಲುಕು ಹಾಕೋ ವಿಷಯಗಳಂದ್ರೆ ಏನೇನು ಮೆಲುಕು ಹಾಕ್ಬೋದು ಸರ್?
ಒಂದು ಅಂದರೆ ಆ ಬಿಂದಿಯಾ ಕಾದಂಬರಿಗೆ ಗಲಾಟೆ ಮಾಡಿದೆ.
ನೀವು ಕ್ಯಾಮ್ರಾ ರೋಲ್ ಆಗೋಕ್ಕೆ ಮುಂಚೆ ಆ ವಿಷಯ ಹೇಳ್ತಿದ್ರಿ.
ಬಿಂದಿಯಾನಲ್ಲಿ ಅವರು ಅವಳನ್ನು ಸಾಯಿಸ್ಬಿಟ್ರು ಬಿಂದಿಯಾನ ಅಂತ ಬೇಜಾರಾಯಿತು. ಅಂದರೆ ಅದು ಒವೇರಿಯನ್ ಕ್ಯಾನ್ಸರು, ಆ ಕ್ಯಾನ್ಸರ್ಗೆ ಔಷಧಿ ಇಲ್ಲ, ಎಲ್ಲ ಗೊತ್ತಿದೆ, ಆದ್ರೂ
ಇಲ್ಲ, ಒಂದು ಸ್ವಲ್ಪ ವಿಸ್ತಾರವಾಗಿ ಹೇಳೋಣ, ಯಾಕೆಂದರೆ ಜನಕ್ಕೆ ಇದು ಅರ್ಥ ಆಗಲ್ಲ ಸಡನ್ ಆಗಿ.
ಓಕೆ ಓಕೆ ಓಕೆ
ಬಿಂದಿಯಾ ಅನ್ನೋದು ಸ್ನೇಹಿತರೆ ಒಂದು ಅಶ್ವಿನಿ ಮೇಡಮ್ ಅವ್ರು ಬರೆದಂಥ ಕಾದಂಬರಿ.
ಕಾದಂಬರಿ ಅದು ಸುಧಾದಲ್ಲಿ ಧಾರಾವಾಹಿ ಆಯಿತು. ಅದರಲ್ಲಿ ಭಾಳ ಸುಲಲಿತವಾಗಿ ಭಾಳ ತುಂಬ ಚೆನ್ನಾಗಿ ಶುರು ಆಗುತ್ತೆ. ನಾಯಕ ನಾಯಕಿ ಭೇಟಿ ಆಗೋದು, ಅವರ ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿದೆ. ಇದ್ದಕ್ಕಿದ್ದಂಗೆ ಅವಳಿಗೆ ಹೊಟ್ಟೆ ನೋವು ಬಂದಾಗ ಮದ್ರಾಸ್ ಕರ್ಕೊಂಡೋಗಿ ಏನೋ ಚಿಕಿತ್ಸೆ ಮಾಡಿಸ್ತಾರೆ, ಆದರೆ ಸಫಲ ಆಗಲ್ಲ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ನಿಲ್ಲಿಸ್ಬಿಟ್ಟು ಆಮೇಲೆ ಅವಳು ಇಲ್ಲ ಅಂತ ಹೇಳ್ತಾರೆ. ಅದು ತುಂಬ ಹೋಟೆಲ್ ಕಲ್ಕಂಗಾಗತ್ತೆ. ಸುಮಾರು ಜನ ಅಲ್ಲಿ ಓದುಗರು ಅವ್ರಿಗೆ ಮನೆಗೆ ಪತ್ರ ಬರೆದು, ಸುಧಾಕ್ ಪತ್ರ ಬರೆದು, ಇದು ಮೋಸ, ಇದು ಸಾಯಿಸಬಾರ್ದಿತ್ತು. ಯಾಕೆಂದರೆ ನಮ್ಮಲ್ಲಿ ಇಷ್ಟ ಆಗಲ್ಲ, ಎಷ್ಟೋ ದುರಂತ ಅನ್ನೋದು ಇಷ್ಟ ಆಗಲ್ಲ. ಅವ್ರು ಅಂದರು, ಈ ಕಾದಂಬರಿ ನಾನು ಹೆಂಗೆ ನಾನು ಇದು ಮಾಡಲಿ, ಹ್ಯಾಪಿ ಎಂಡಿಂಗ್ ಮಾಡೋಕ್ಕಾಗಲ್ಲ ಇದು, ಯಾಕೆ ಸುಖಾಂತ ಮಾಡೋಕ್ಕೆ ಅದರಲ್ಲಿ ಇಲ್ಲ. ಯಾಕೆಂದರೆ ಅವಾಗ ಕ್ಯಾನ್ಸರ್ಗೆ ಔಷಧಿ ಇರಲಿಲ್ಲ, ಇವಾಗ ಬಹುಶಃ ಆಗತ್ತೆ.
ಮದ್ದಿರಲಿಲ್ಲ,
ಯಾಕೆಂದರೆ ನನಗೆ ಗೊತ್ತಿರೋ ಹಾಗೆ ಸುಮಾರು ಜನ ಎಲ್ಲ ನನಗೆ ಗೊತ್ತಿರೋರೇ ಒಂದು ನಾಲ್ಕೈದು ಜನ ಕ್ಯೂರ್ ಆಗಿದ್ದಾರೆ.
ಕ್ಯೂರ್ ಆಗಿದ್ದಾರೆ,
ಸೊ ಅದರಿಂದ ಆಗಿನ ಕಾಲಕ್ಕೆ ಅದು it was ಒಂಥರ ಆ್ಯಂಡ್ ಅವ್ರು ಅಂದರು ತಿಳ್ಕೊಬೇಕು ಜನ, ಈ ಥರ ಬಂದರೆ ಹುಷಾರಾಗಿ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ಅವ್ರು ಹಂಗಂದ್ರಂತ ಮಾಡಿದ್ದೆ.
ರಿಯಾಲಿಟಿಗೆ ಮಾಡಬೇಕಾಗಿತ್ತು. ನೀವು ಇದು ವಿಷಯ ಪ್ರಸ್ತಾಪನೆ ಮಾಡಿದ್ರಾ ಮೇಡಮ್ ಹತ್ರ?
ನಾನು ಅದೇ ಹೇಳಿದೆ, ನಾನು ದೂರದರ್ಶನಲ್ಲಿ ಅದು ಒಂದು 13 ಎಪಿಸೋಡ್ದು ಒಂದು ಕಾದಂಬರಿ ತೊಗೊಂಡಾಗ ನಾನು ಬಿಂದ್ಯಾ ತೊಗೊಂಡೆ.
ಹಾಂ ಹಾಂ
ಅದರಲ್ಲಿ 12 ಅಧ್ಯಾಯಗಳದ್ದು ಸಾರಾಂಶ ಬರೆದು ಮೊದಲನೇ ಇದಕ್ಕೆ ಅಧ್ಯಾಯಕ್ಕೆ ಡೈಲಾಗ್ಸು ಬರಿಬೇಕಿತ್ತು, ಸ್ಕ್ರೀನ್ ಪ್ಲೇ ಬರಿಬೇಕಿತ್ತು. ಅಂದರೆ ಅವಳು ಬಂದ್ಲು, ಅದನ್ನು ಬರ್ದೀನಿ. ಬರೆದಾಗ ಕೊನೆಯಲ್ಲಿ ಅವಳು ಸಾಯಂಗೆ ಮಾಡಲಿಲ್ಲ, ಅವಳನ್ನ ಅಮೆರಿಕ ಗಂಡನ ಜೊತೆ ಹೋದ್ಲು ಅಂತ ಮಾಡಿಬಿಟ್ಟು ಹೇಳಿದೆ ಅಶ್ವಿನಿ ಅವ್ರಿಗೆ.
ಓ, ಇದ್ರು ಅವಾಗ ಮೇಡಮ್ ಅವ್ರು ಇದ್ರು,
ಓ ಇದ್ರು, ಅದಕ್ಕೆ ನಕ್ಬಿಟ್ರು, ಅಂತದ್ದು ನೀನು ಬದುಕಿಸ್ಬಿಟ್ಟಿ ಆ ಬಿಂದಿಯಾನ ಅಂತ. ಭಾಳ ನನಗೆ ಸಿಕ್ಕಾಪಟ್ಟೆ ನಗು ನೋಡ್ತೇವೆ. Because ಅದು ತುಂಬ ಕಷ್ಟ ಆಗ್ತಿತ್ತು ನಂಗೆ ಓದೋರಿಗೆ. ಯಾಕೆಂದ್ರೆ ನಾವು ಎಲ್ಲೋ ಒಂದು ಕಡೆ ಈ ಕಾದಂಬರಿಗಳಾಗಲಿ ಸಿನಿಮಾಗಳಾಗಲಿ ಯಾವುದೋ ಒಂದು ಪಾತ್ರದ ಜೊತೆ ನಾವು ಹೆಣ್ಕೊಂಡ್ಬಿಡ್ತೀವಿ, ಅದಕ್ಕೆ ಸದಾ ಒಳ್ಳೇದಾಗ್ಲಿ ಅಂತಾನೆ ಪ್ರಯತ್ನ ಪಡ್ತೀವಿ. ಅದಕ್ಕೇನಾದ್ರು ತೊಂದರೆ ಆದರೆ ನಾವು ಸಹಿಸೋಕ್ಕಾಗಲ್ಲ, ನಮಗೆ ಅದು ತುಂಬ ಕಷ್ಟ.
ಕನೆಕ್ಟ್ ಆಗ್ಬಿಡ್ತೀವಿ.
ಯಾಕೆಂದರೆ ಗೊತ್ತಿಲ್ಲ ನನಗೆ, ಮಹಾಭಾರತದಲ್ಲಿ ಏನಾದ್ರು ಓದುವಾಗ ದುರ್ಯೋಧನ ಇಷ್ಟಪಟ್ಟು ಅವನ್ನ ತೊಂದರೆ ಆಗಿದ್ದಕ್ಕೆ ದುಃಖ ಪಟ್ಟವರು ಇದ್ದಾರೆ, ಅದಕ್ಕೆ ಕೆಲವರು ಬರ್ದಿದ್ದಾರೆ ಅವ್ರನ್ನೇ ಮೇನ್ ಮಾಡಿಕೊಂಡು, ಅಥವಾ ರಾವಣನ ಬಗ್ಗೆನೇ ಬರ್ದಿದ್ದಾರೆ. ಆದರೆ ಸಾಮಾನ್ಯವಾಗಿ ನಮ್ಮಲ್ಲಿರೋ ಒಳಿತು ಅನ್ನೋದು ಒಳ್ಳೆಯವ್ರಿಗೆ ಕೆಟ್ಟದಾಗಬಾರ್ದು ಅಂತ ಒಂದು ಆಶಯ ಅಷ್ಟೇ ಅದು. ಸೊ ಹಾಗಾಗಿ ಕಷ್ಟ ಆಯ್ತು ಅವಾಗ.
ಇನ್ನು ಯತಿ ಸರ್, ಮಧ್ಯದಲ್ಲಿ ನಾನು ಅಶ್ವಿನಿ ಮೇಡಮ್ ಅವ್ರು ಮಾತಾಡ್ತಾ ಜೊತೆಗೆ ತಮ್ಮದು ಮಾತಾಡ್ಕೊಂಡು ಹೋಗ್ತೀನಿ. ತಮಗೆ ಈ ಬರವಣಿಗೆ ತಮ್ಮೊಳಗಡೆ ಒಬ್ಬ ಬರಹಗಾರ ಉದಯಿಸಿದ್ ಯಾವಾಗ?
69ನೇ ಇಸ್ವಿಲಿ ನಂಗೆ 12 ವರ್ಷ. ನನ್ನ ತಂಗಿ ಸ್ಕೂಲಲ್ಲಿ ಗಾಂಧೀಜಿ ಶತಮಾನೋತ್ಸವಕ್ಕೆ ಏನಾದ್ರು ಒಂದು ಪದ್ಯ ಬರ್ಕೊಡು ಅಂದ್ಲು. ಏನೋ ಪೂರ ಬಂದರಲ್ಲಿ ಜನಿಸಿದ ಗಾಂಧಿ ಮಹಾತ್ಮ ಅನಿಸೋ ಗಾಂಧಿ ಒಂದು 12 ಸಾಲು ಬರ್ಕೊಟ್ಟೆ.
ಏನು ಜ್ಞಾಪಕ ಇದೆಯಾ ಸರ್ ಅದು?
ಇದೆ ಪೋರಬಂದರಲ್ಲಿ ಜನಿಸಿದ ಗಾಂಧಿ, ಮಹಾತ್ಮನೆಂದು ಅನಿಸಿದ ಗಾಂಧಿ, ಧೀರತೆಯನ್ನು ತೋರಿದ ಗಾಂಧಿ, ಸತ್ಯಶೋಧನೆ ನಡೆಸಿದ ಗಾಂಧಿ, ಅಹಿಂಸೆಯಿಂದ ದುಡಿದ ಗಾಂಧಿ, ಗೋಡ್ಸೆಯಿಂದ ಮಡಿದ ಗಾಂಧಿ, ಎಲ್ಲರೂ ಕೂಡಿ ನಮಿಸುವ ಆ ಥರ ಏನೋ, ಸಾರಿ ಕ್ಷಮಿಸಿ ನಿಜ, ಆ ಥರ ಒಂದು ಬರ್ದೆ.
No problem, no problem.
ಅದಾದಮೇಲೆ 74ರಲ್ಲಿ, ಅದು 69 ಆಯ್ತಾ, 74ರಲ್ಲಿ ಕಾಲೇಜ್ ಮ್ಯಾಗ್ಝೈನ್ಗೆ NIಲಿ ಏನಾರು ಒಂದು ಬರೀ,
ನೀವು NIನಾ? ನಮ್ಮ ತಂದೆಯವರು NIN.
ಹೌದಾ, ಏನಾರು ಒಂದು ಬರ್ಕೊಂಡೋಣ ಪದ್ಯ ಅಂದ್ಬಿಟ್ಟು ಒಂದು ಬರ್ದೆ. ನಮ್ಮೂರ ಪಾರ್ಕಿನಲ್ಲೊಂದು ಬೆಂಚು, ಜನಗಳ ಸೇರಿ ಒಂದಾಗಿಸಿ ಬೇರೆ ಹಾಕಿಸಿದ್ರ ಸಂಚು, ಮೊನ್ನೆ ಅದರ ಮೇಲೆ ಇಬ್ಬರು ಪ್ರೇಮಿಗಳ ಕಂಡೆ ಅಂತ ಏನೋ ಬರ್ದಿದ್ದೆ. ಸೊ ಎಲ್ಲ ಅದೊಂದು ಬಂದೆ. ಆಮೇಲೆ 80ನೇ ಇಸ್ವಿಲಿ, ಎಲ್ಲ 79ರಲ್ಲಿ ನಾವು ಅಖಿಲ ಭಾರತ ಪ್ರವಾಸ ಹೋದ್ವಿ ಇಂಜಿನಿಯರಿಂಗಿಂದ. ಆವಾಗ ಸುಮ್ಮನೆ ಒಂದು ಪುಸ್ತಕ ತಗೊಂಡು ದಿನ ಏನೇನು ನೋಡಿದೆ ಅದನ್ನ ದಾಖಲಿಸಿದೆ. ಬಹುಶಃ ಅದಾದಮೇಲೆ ನೆಕ್ಸ್ಟ್ ಇದರಲ್ಲೇ ಗೋಣಿಬೀಡಿಗೆ ಹೋದೆ, ನನ್ನ ಫ್ರೆಂಡ್ ಅವ್ರ ಊರು ಚಿಕ್ಕಮಗಳೂರ ಹತ್ರ. ಅವ್ರ ಮನೇಲಿ ಒಂದು ವಾರ ಇದ್ದಿಂದ ಗೋಣಿಬೀಡು ಸಪ್ತಾಹ ಅಂತ ಬರೆದೆ. ಆವಾಗ I thought okay I can write. ಅವಾಗ ಅನಿಸ್ತು, ಒಂದು 7 ದಿನದ ಬಗ್ಗೆ ಏನಿದೆಯೋ ಅದು ಹಾಗೆ ಬರೆದೆ, ಯಥಾವತ್ ನಾನು ಏನು ಅನುಭವಿಸಿದೆ ಅದನ್ನ ಬರೆದೆ. ಅದಾದಮೇಲೆ 89ರಲ್ಲಿ ಏನಾಯಿತು, ನನ್ನ ಮಗ ಹುಟ್ಟಿದ, ವೈಫ್ ಮೈಸೂರಲ್ಲಿದ್ದರು, ನಮ್ಮ ತಂದೆ ತೀರ್ಕೊಂಡ್ರು, ನಮ್ಮಮ್ಮನ ಮುಂಬೈ ಕಳಿಸ್ಬಿಟ್ಟೆ, ಮನೆ ಬದಲಾಯಿಸ್ಬಿಟ್ವಿ, ಹೊಸ ಮನೆ ಹೊಸ ಜಾಗ. 4:30ಗೆ ಮನೆಗೆ ಬಂದ್ಬಿಡ್ತಾ ಇದ್ದೆ, ಹೊಸ ಡಿಪಾರ್ಟ್ಮೆಂಟು, ಸಂಜೆ ಯಾರೂ ಇಲ್ಲ ಜೊತೆಗೆ, ಹೊಸ ಜಾಗ.
ಸಂಜೆ.
ಆ ಟೈಮಲ್ಲಿ ಯಾರೋ ಒಬ್ರು ಅಂದರು, ಏ ಏನೋ ನಿನ್ನ ಯಾರೋ ನಮ್ಮ ಅವ್ರ ಮನೆ ಪಕ್ಕದ ಮನೆಯವರು ಒಂದು ಹುಡುಗಿನ ತುಂಬ ಗೋಳಿಕೋತಾ ಇದ್ದಾರೆ ಸೊಸೆನಾ ಅಂತ ಒಂದು 4 ಲೈನ್ ಹೇಳಿದ್ರು. ಹಂಗದೆ ಅದನ್ನೇ ಬೇಸ್ ಮಾಡ್ಕೊಂಡು ಅದೇ ಥರ ಇನ್ನೊಂದು ಕತೆ ಕೇಳಿದ್ದೆ ನಾನು, ಅದೆರಡನ್ನೂ ಮಿಕ್ಸ್ ಮಾಡಿ ಒಂದು ನೀಳ್ಗತೆ ಬರೆದೆ, ನಿರೀಕ್ಷೆ ಅಂತ. ಹಾಗೆ ಸಸ್ಪೆನ್ಸ್ ಇಟ್ಟು ಪುರಂದರದಾಸ ದೇವರನಾಮ ಎಲ್ಲ ಅಲ್ಲಲ್ಲಿ ಸೇರಿಸಿ 2 ವರ್ಷ ಇಟ್ಕೊಂಡ್ಬಿಟ್ಟಿದ್ದೆ ಹಾಗೇನೆ. ಆಮೇಲೆ ನನ್ನ ತಂಗಿ ಓದಿ ಚೆನ್ನಾಗಿದೆ ಕಣೋ, ಯಾಕೋ ಕೊಡಬಾರ್ದು ಅಂದ್ಲು, ಕೊಟ್ಟೆ ರಾಗಸಂಗಮಕ್ಕೆ. ಅವರ ಆಪತ್ತಿಗೆ ಆಹ್ವಾನ ಆಯ್ತು, ಯಾಕೆಂದರೆ ಅದರಿಂದ ಶುರು ಆಯಿತು. ನಾ ಆಮೇಲೆ ನನ್ನ ಮೊದಲನೇ ಕಾದಂಬರಿ ಆಪತ್ತಿಗೆ ಆಹ್ವಾನ ಬರೆದೆ.
ಸೊ ಒಟ್ಟು ಎಷ್ಟು ಕಾದಂಬರಿಗಳು ಬರೆದಿದ್ದಾರೆ ಸರ್?
26 ಕಾದಂಬರಿ ಇದೆ, 19 ಲೇಖನ ಮಾಲೆಗಳು, ಆಮೇಲೆ 9 ಎಂಡಮೂರಿಯವರ ಕಾದಂಬರಿಗಳ ಅನುವಾದ, 9 ಎಂಡಮೂರಿಯವರ ಲೇಖನ ಮಾಲೆಗಳ ಅನುವಾದ, ಇನ್ನೊಂದು ಯಾವುದೋ ಒಂದು ಭಗವದ್ಗೀತೆ ಬಗ್ಗೆ ತೆಲುಗುವಿಂದ ಮಾಡಿ ಒಟ್ಟು 70 ಪುಸ್ತಕ ಆಗಿದೆ. 71ನೇದು 1ನೇ ತಾರೀಕು ಸೆಪ್ಟೆಂಬರ್ ರಿಲೀಸ್ ಆಗ್ತಾ ಇದೆ, ಬಿಡುಗಡೆ ಆಗ್ತದೆ.
ಓ, ಫ್ಯಾಂಟಾಸ್ಟಿಕ್. ಈ ಎಂಡಮೂರಿ ಅವರ ಜೊತೆ ನಿಮ್ಮ ಅವರ ಒಂದು ಒಡನಾಟ ಹೇಳೋದಾದ್ರೆ ಸರ್, ಹೇಗೆ ಫಸ್ಟ್ ಮೊದಲು ನಿಮ್ಮ ಅವರ ಭೇಟಿ
ಹಾಂ, 1985 ಅನಿಸುತ್ತೆ, 84 ಅಥವಾ 85ರಲ್ಲಿ ಅವ್ರದ್ದೊಂದು ಅನುವಾದ ಓದಿದೆ, ಯಾವುದೋ ಒಂದು ಕಾದಂಬರಿದು. ನನಗೆ ಅವರ ಕೆಲವು ಐಡಿಯಾಗಳು ಓದಿ ಅವರು ಏನೋ ಒಂದು ನನಗೇನು ಅನಿಸ್ತು ಅದನ್ನ ಬರೆದ್ಬಿಟ್ಟೆ 4 ಲೈನು.
ಎಲ್ಲಿ?
Post card, ಅವಾಗೆಲ್ಲ ರಿಪ್ಲೈ ಕಾರ್ಡ್ ಅಂತಿರೋದು.
Post card, okay. ಹೌದು, ಗೊತ್ತು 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 ಗೊತ್ತು,
ಈ ಕಡೆ ನಮ್ಮ ಲೆಟ್ರ್ ಬರೆದು ನಮ್ಮ ಅಡ್ರೆಸ್ ಬರೆದ್ರೆ ಅವ್ರೇನು ಮಾಡೋರು, ತಕ್ಷಣನೇ ಉತ್ತರ ಬರೆದು ಅದನ್ನ ಹರಿದು ಕಳಿಸ್ಬಿಡೋರು.
ಯಾವುದು ಗೊತ್ತು ಗೊತ್ತು ಗೊತ್ತು,
ಅದರಲ್ಲಿ ಎರಡೇ ಬರೆದ್ರು, thanks for your letter, meet me when you come to Hyderabad ಅಂತ ಬರೆದ್ರು. ಪಾಪ ಅದೇ ಫಸ್ಟು. ನೆಕ್ಸ್ಟ್ ಟೈಮ್ ಚಾನ್ಸ್ ಸಿಕ್ಕಿದ ತಕ್ಷಣ ಹೊರಟೋದೆ. 85ರಲ್ಲೇ ನಾನು ಕಿರ್ಲೋಸ್ಕರ್ಲಿದ್ದೆ, ಅಲ್ಲಿಂದಾನೇ ಹೋದೆ. ಹೋದಾಗ ಮಾತಾಡಿಸ್ದೆ. ಆಮೇಲೆ ಅವ್ರಿಗೆ ಆಶ್ಚರ್ಯ ಆಯಿತು, ನಾನು ಒಂದು ಲೆಟ್ರ್ ಬರೆದಿದ್ದೆ ತೆಲುಗಲ್ಲಿ, ನನಗೆಲ್ಲ ತೆಲುಗಿನ ಬಂದಿರಲ್ಲ, ಸಾರಿ. ಇಷ್ಟ ಆಯಿತು, ಮಾತಾಡ್ಸ್ಕೊಂಡು ಬಂದೆ. ಅವಾಗೆಲ್ಲ ಕ್ಯಾಮ್ರಾ ಏನೂ ಇರಲಿಲ್ಲ, ಅದಕ್ಕೆ ಫೋಟೋ ಗಿಟೋ ಇಲ್ಲ. ಸೊ ಖುಷಿ ಆಯಿತು. ದೊಡ್ಡ ರೈಟ್ರು ಅವಾಗ. ಇನ್ನಂದರೆ ಅಫ್ಕೋರ್ಸ್ ಅವಾಗಿನ್ನ ತುಳಸಿದಳ ಎಲ್ಲ ಬಂದಿತ್ತಾಗಲೇ, ತುಳಸಿದಳ ತುಳಸಿ ಎಲ್ಲ. ಅದಾದಮೇಲೆ 86ರಲ್ಲಿ ವಾರಪತ್ರಿಕೆ ಅಂತ ಒಂದು ಮ್ಯಾಗಝೈನ್ ಬರ್ದೆ, ವೈಕುಂಠರಾಜದು.
ವಾರಪತ್ರಿಕೆ ಗೊತ್ತು.
ಅದರಲ್ಲಿ ಅಷ್ಟಾವಕ್ರ ಅಂತ ಒಂದು ಕಾದಂಬರಿ ಓದಿದೆ. ಅಯ್ಯೋ ಎಷ್ಟು ಚೆನ್ನಾಗಿದೆ ಇದು, ಇದು ಒರಿಜಿನಲ್ ಓದ್ಬೇಕು ನಾನು ಅಂತ. ಮೂಲದಲ್ಲಿ ಓದೋದು ಹೆಂಗೆ, ನಂಗೆ ಬರಲ್ಲ ತೆಲುಗು. ಆವಾಗ ಲರ್ನ್ ತೆಲುಗು ಇನ್ 30 days ತೊಗೊಂಡು 60 ದಿನದಲ್ಲಿ ಕಲ್ತ್ಕೊಂಡೆ ಭಾಷೆ.
ಓಹೋ,
ಯಾಕೆಂದರೆ ಲಿಪಿ ಒಂದೇ ಥರ ಇದೆ, ಕೆಲವು ಅಕ್ಷರ ಬಿಟ್ಟರೆ.
Correct correct.
And ಸ್ವಲ್ಪ ನಂಗೆ ಮೊದಲಿಂದ ಆಂಧ್ರ, ಯಾರ್ದೋ ಫ್ರೆಂಡ್ ಮನೇಲಿ ಆಂಧ್ರಪ್ರಭ ನೋಡಿಕೊಂಡು ಸಿನಿಮಾ ಪೇಜ್ನಲ್ಲಿ ಟೈಟಲ್ಗಳು ಓದ್ತಾ ಇದ್ದೆ. ಅವರ ಅಕ್ಕ, ನನ್ನ ಫ್ರೆಂಡ್ ಅವ್ರ ಅಕ್ಕ ಅಂದ್ರು ಕರೆಕ್ಟ್ ಮಾಡೋರು ತಪ್ಪು ಓದಿದ್ರೆ. ಸರಿ, ಆಮೇಲೆ ಮದುವೆ ಆದ ಹೊಸರು ಇನ್ನೂ ಕಲಿತಾ ಇದ್ದೆ ತೆಲುಗು. 86ರಲ್ಲಿ ಮುಗೀತು ಓದಿ. ಆವಾಗ ಎಲ್ಲ ಅವ್ರ ಇಡೀ ಕಾದಂಬರಿಗಳು ಎಲ್ಲ ಓದಾಕ್ದೆ. 87ರಲ್ಲಿ ಏನಾಯಿತು, ನಾನು ಮದುವೆಯಾಗಿ ಎರಡು ತಿಂಗಳಿಗೆ ನನ್ನ ಸಿಂಗ್ರೋಲಿ ಕೋಲ್ ಮೈನ್ಸ್ ಕಳಿಸಿದ್ರು ಕಂಪನಿಯಿಂದ. ನನ್ನ ಬ್ಯಾಗ್ ತುಂಬ ತೆಲುಗು ಬುಕ್ಸ್ ಎಲ್ಲ ಪ್ರತಿಯೊಂದು ಕೂತ್ಕೊಂಡು ಓದಿದ್ದೀನಿ ಜೊತೆಯಲ್ಲಿ. ಆಮೇಲೆ ಕನ್ನಡ ಬುಕ್ಸು ತೊಗೊಂಡೋಗಿ ಅದ್ರ ಮೀನಿಂಗ್ ನೋಡ್ಕೊಂಡಿದ್ದೀನಿ, ಕರೆಕ್ಟಾಗಿ ಬರ್ದಿಯಾರ ಅದೇನಾ ಅಂತ. ಹಾಗಾಗಿ ಕಲ್ತ್ಕೊಂಡ್ಬಿಟ್ಟೆ ತೆಲುಗು, ಓದ್ತಾ ಎಲ್ಲ ಓದ್ತಾ ಹೋದೆ. ಆಮೇಲೆ 93ರಲ್ಲಿ ನಾನು ಕನ್ನಡ ಪುಸ್ತಕಗಳ ಪ್ರಕಾಶಕ ಆದೆ.
ವಾವ್,
ಸುರಭಿ ಪ್ರಕಾಶನ ಸುಘೋಷ್ ಸಾಹಿತ್ಯ ಅಂತ. ಆ ಟೈಮಲ್ಲಿ ಏನು ಮಾಡಿದೆ, ಯಂಡಮೂರಿಯವ್ರ ಹತ್ರ ಹೋದೆ ಫಸ್ಟ್. ಸರ್ ನಂಗೊಂದು ಕಾದಂಬರಿ ಕೊಡಿ ಸರ್ ನಿಮ್ಮದು ಪಬ್ಲಿಷ್ ಮಾಡೋಕ್ಕೆ ನನಗೆ ಅಂತ. ಏನು ಕೆಲಸ ಬಿಟ್ಬಿಟ್ಟಿಯಾ ಅಂದರು. ಹೌದು ಸರ್ ಅಂದೆ. ಸರಿ, ಒಂದು ಹೊಸ ಕಾದಂಬರಿ ಸರ್, ಎಲ್ಲೂ ಪಬ್ಲಿಷ್ ಆಗಿರಲ್ಲ, ಧ್ಯೇಯ ಅಂತ. ಅವಾಗ ಯಾವುದೋ ಒಂದು ಮಾಸಿಕಕ್ಕೆ ಕೊಟ್ಟಿದ್ರು ಅದನ್ನ.
ಏನು ಜಾನರಲ್ಲಿತ್ತು ಸರ್ ಅದು?
ಅದು ಮಕ್ಕಳು ಬೆಳೆಸೋದು ಹೇಗೆ ಅನ್ನೋದು ತುಂಬ ಇವತ್ತಿಗೂ ಅದ್ಭುತವಾದ ಕಾದಂಬರಿ ಅದು.
ಓಕೆ.
ನನ್ನ ವೈಫು ಹೇಳ್ತಾರೆ, ಅವರ ಎಂಡಮುರಿಯವ್ರದ್ದು ಸುಮಾರು ಓದಿಯಾರ ಅವರು ಅದೇ ಅಂತಾರೆ, ಯಾಕೆಂದರೆ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಬೆಳೆಸಬಾರ್ದು ಅಂತ ಇದೆ ಅದರಲ್ಲಿ, ಬೆಳೆಸ್ಬೋದು ಅಂತ. ಅವಾಗ ಅಂದೆ, ಸರ್ ನೀವೇನಾದ್ರು ಆ ಮಂತ್ಲಿ ಮ್ಯಾಗ್ಝೈನ್ ಕೊಟ್ಟರೆ ಅದು 300 ಪೇಜ್ ಪುಸ್ತಕ, ನನಗೆ ಅದು ಬರೋ ಹೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ಯಾಕೆ ಅಂದರೆ ಆವಾಗ ಒಂದು ರೂಲ್ ಇತ್ತು, ಪತ್ರಿಕೆಯಲ್ಲಿ ಬಂದ ಮೇಲೆ ಪುಸ್ತಕ ಮಾಡ್ಬೋದು ಅಂತ. ಅದೇ ಟೇಕ್ it, ಬೇಕಾಗಿಲ್ಲ ಬೇಡ ಮ್ಯಾಗ್ಝೈನ್ಗೆ ಅಂದ್ಬಿಟ್ರು. ಸೊ ಅವಾಗ ನಾನೇ 4000 ಕಾಪಿ ಹಾಕಿದ್ದೀನಿ ಅವಾಗ.
ಅಪ್ಪ ಅಪ್ಪ ಅಪ್ಪ,
ಆ್ಯಂಡ್ ಪ್ರಾಬಬ್ಲಿ 50 ರೂಪಾಯಿ ದಾಟಿದ್ದು ನಾನೇ ಅನ್ಸುತ್ತೆ ಅವಾಗ ಪುಸ್ತಕದ್ದು ಬೆಲೆ.
ಪುಸ್ತಕದ್ದು.
ಧ್ಯೇಯ ಇಷ್ಟಪ್ಪ 300 ಚಿಲ್ಲರೆ.
ನೀವು ಏನು ಕೆಲಸ ಬಿಟ್ಟು ಇದ್ರ ಕಡೆ ವಾಲುವಂಥದ್ದು ಅಥವಾ ಕನಸಿನ ಹಿಂದೆ ಓಡುವಂಥ ಒಂದು ಏನು ಸರ್ ಅಂತ ಒಂದು ಕಿಕ್ ಏನು ಸಿಗ್ತಿದ್ರಲ್ಲಿ?
ಈ ಪ್ರಶ್ನೆನ ಯಾರು ಕೇಳಿದ್ರು ಗೊತ್ತಾ? ನನ್ನ YNK ಅವ್ರು ಕೇಳಿದ್ರು.
YNK.
Kannada ಪ್ರಭುಕ್ಕೆ ಹೋದಾಗ ನಂದು ಆಪತ್ತಿಗೆ ಆಹ್ವಾನ ಬಂತು ಫಸ್ಟ್ ಕಾದಂಬರಿ.
ಹಾಂ.
ಅವಾಗ ಕೇಳಿದ್ರು, ಈ ವೀರಾಂಬುದಿ ಅಂದರೆ ಅಂದರು. ಸರ್ ಇದು ಕೆಂಪಾಂಬುದಿ ಧರ್ಮಾಂಬುದಿ ಥರ ಕೆರೆ ಅಲ್ಲ ಸರ್ ಅಂದೆ.